ಸರ್, ಎಲ್ರಿಗೂ ನಿಮ್ಮ ರಿಯಲ್ ಹೆಸರು ಗೊತ್ತಿಲ್ಲ. ಹೆಚ್ಚಿನವರು ದತ್ತ ಅವರು ದತ್ತ ಅವರು ನಿಮ್ಮ ಕ್ಯಾರೆಕ್ಟರ್ ಮೂಲಕ. ನಿಮ್ಮ ಹೆಸರು ವೆಂಕಟರಾವ್ ಅವರು.
ಒಂದು ಕ್ಲಾಸ್ ಪಂಚೆನ ಈ ಉತ್ತರ ಕುಮಾರನ ಕೊಡು.
ಆ, ದತ್ತ ಅವರು ಸೀರಿಯಲ್ ಅಲ್ಲಿ ಮಾತ್ರ ಹಾಗೇನಾ? ಸೊ ನೀವು ರಿಯಲ್ ಲೈಫಲ್ಲಿ ಅದೇ ತರನಾ ಅಂತ?
ನಿಜ ಜೀವನನೇ ಬೇರೆ, ಸ್ಕ್ರೀನೇ ಬೇರೆ.
ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ.
ಹೌದು.
ಸೊ ಹೇಗೆ ಸ್ಟಾರ್ಟ್ ಆಯಿತು ನಿಮ್ಮ ಈ ಒಂದು ಜರ್ನಿ ಅಂತ? ಯಶಸ್ಸಿಗೆ ಕಾ ಏನು ಕಾರಣ ಅಂತ?
ಜಾನಕಿ ನನ್ನ ಹೆಂಡತಿ, ನನ್ನ ಯಶಸ್ಸಿಗೆ ಕಾರಣ.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವತೆ.
ಹೇಗೆ ರಿಯಲ್ ಲೈಫಲ್ಲಿ ಸರ್ ಅಂತ?
ಕೆಲವು ಸಲ ಹಾಗಿರ್ತಾರೆ, ಕೆಲವು ಸಲ ಹೀಗಿರ್ತಾರೆ.
Shrirasthu Shubhamasthu ಖ್ಯಾತಿಯ ದತ್ತ ಜೊತೆ ಮಾತುಕತೆ ವೀಕ್ಷಿಸಿ ಇಂದು ಸಂಜೆ ಆರು ಗಂಟೆಗೆ ನಿಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ.